ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ತಮಿಳುನಾಡಿನಲ್ಲಿ ರಾಜಕೀಯ ದಿನದಿಂದ ದಿನಕ್ಕೆ ಬದಲಾಗ್ತಾನೆ ಇದೆ. ಯಾಕಂತೀರಾ, ನಟ ದಳಪತಿ ವಿಜಯ್ ಅವರು ಆಕ್ಟಿವ್ ಆಗಿರೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅದು ಕೂಡ ಅವರು ರಾಜಕೀಯ ಪ್ರವೇಶವನ್ನ ಪಡೆದ್ಮೇಲೆ ಅವರ ಸಿನಿಮಾದ ಕಾವು ಇನ್ನಷ್ಟು ತೆಗೆದುಕೊಳ್ತಾ ಇದೆ. ಇತ್ತೀಚೆಗೆ ಅವರ ಬಹುನಿರೀಕ್ಷಿತ ಸಿನಿಮಾ ಬಿಡುಗಡೆ ಆಗ್ಬೇಕಿತ್ತು. ಆದ್ರೆ ಇದರ ಹಿಂದೆ ಉಂಟಾಗಿರುವಂತ ಅಡೆತಡೆಗಳು ರಾಜಕೀಯ ಹಿಂದೆ ಇರುವಂತ ಲೆಕ್ಕಾಚಾರವ ಅಥವಾ ನಟ ವಿಜಯ್ ಅವರು ಸ್ಥಾಪಿಸಿರುವಂತ ಟಿವಿಕೆ ಪಕ್ಷದಿಂದ ಅಥವಾ ಹೊಸ ಅಲೆ ಎಬ್ಬಿದ್ಯಾ ಅನ್ನೋದು ಇವತ್ತಿನ ವಿಶೇಷ. ಇದರೆಲ್ಲದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇದು ಸಿನಿ ಮಸಾಲ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಭುವನ. ಇತ್ತೀಚೆಗೆ ಬಹು ನಿರೀಕ್ಷಿತ ಜನನಾಯಕನ್ ಚಿತ್ರದ ಬಿಡುಗಡೆ ಸುತ್ತ ಉಂಟಾಗಿರುವಂತಹ ಅಡೆತಡೆಗಳು ಕೇವಲ ಸಿನಿಮಾ ವಿಚಾರಕ್ಕೆ ಸೀಮಿತವಲ್ಲ, ಬದಲಾಗಿ ಇದರ ಹಿಂದೆ ರಾಜಕೀಯ ಲೆಕ್ಕಾಚಾರಗಳಿದೆ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ನಟ ವಿಜಯ್ ಅವರು ಸ್ಥಾಪಿಸಿರುವ ತಮಿಳಿಗ ವಟ್ರಿ ಕಳಗಂ ಪಕ್ಷದ ಉದಯ ದ್ರಾವಿಡ್ ರಾಜಕಾರಣದಲ್ಲಿ ಹೊಸ ಅಲೆ ಎಬ್ಬಿಸಿದ್ದೆ. ಇದೇ ಹಿನ್ನೆಲೆಯಲ್ಲಿ ಅವರ ಸಿನಿಮಾ ಬಿಡುಗಡೆಗೆ ಎದುರಾಗಿರುವಂತಹ ಸಮಸ್ಯೆಗಳು ಆಕಸ್ಮಿಕವಲ್ಲ ಎಂಬಂತೆ ರಾಜಕೀಯ ವಲಯದಲ್ಲಿ ಇದೀಗ ಚರ್ಚೆ ಆಗ್ತಾ ಇದೆ. ಇನ್ನು ಚಿತ್ರರಂಗದ ವಲಯದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಅಂದ್ರೆ, ಒಂದೆಡೆ ತಮಿಳುನಾಡಿನ ಆಡಳಿತಾರೂಢ ಡಿಎಂಕೆ ಸರ್ಕಾರ, ಮತ್ತೊಂದೆಡೆ ಕೇಂದ್ರದ ಬಿಜೆಪಿ ಸರ್ಕಾರ, ಎರಡೂ ಕೂಡ ಶಕ್ತಿಗಳು ಪರೋಕ್ಷವಾಗಿ ವಿಜಯ್ ಅವರ ಬೆಳವಣಿಗೆಯನ್ನ ತಡೆಯೋದಕ್ಕೆ ಪ್ರಯತ್ನಿಸ್ತಾ ಇದೆಯಾ ಎಂಬ ಅನುಮಾನಗಳು ಕೂಡ ಇದೀಗ ವ್ಯಕ್ತವಾಗ್ತಾ ಇದೆ. ಇನ್ನು ವಿಶೇಷವಾಗಿ ಈ ಚಿತ್ರಕ್ಕೆ ಸೆನ್ಸಾರ್ ಮಂಡಳಿಯ ನಿರ್ಧಾರಗಳು, ಅದರ ವಿರುದ್ಧ ನಡೆದಂತ ಕಾನೂನಿನ ಚರ್ಚೆಗಳು ಮತ್ತಷ್ಟು ಬಲಗಳನ್ನ ಇದಕ್ಕೆ ನೀಡ್ತಾ ಇದೆ. ಮದ್ರಾಸ್ ಹೈಕೋರ್ಟ್ ಚಿತ್ರಕ್ಕೆ UA ಪ್ರಮಾಣ ಪತ್ರವನ್ನ ನೀಡುವಂತೆ ಸೂಚನೆ ಮಾಡಿತ್ತು. ಆದ್ರೆ ಸೆನ್ಸಾರ್ ಮಂಡಳಿ ಅದನ್ನ ಪ್ರಶ್ನಿಸಿ ಮೇಲ್ಮನವಿಯನ್ನ ಸಲ್ಲಿಸ್ತಾರೆ. ಆವಾಗ ಮತ್ತೆ ಹೈಕೋರ್ಟ್ ನ್ಯಾಯಾಲಯ ಚಿತ್ರಕ್ಕೆ ತಡೆಯನ್ನ ಉಂಟು ಮಾಡುತ್ತೆ. ಇನ್ನು ಪೊಂಗಲ್ ಹಬ್ಬದ ವೇಳೆಗೆ ಜಾನ್ವರಿ 9ರಂದು ಈ ಸಿನಿಮಾ ಬಿಡುಗಡೆ ಆಗ್ಬೇಕಾಗಿರತ್ತೆ. ಆದ್ರೆ ಕಾನೂನಿನ ಪ್ರಕ್ರಿಯೆಗಳ ನಡುವೆ ಸಿಲುಕಿಕೊಂಡಂತ ಈ ಸಿನಿಮಾ ಬಿಡುಗಡೆಗೆ ಏನೇನು ಬರುತ್ತೆ ಅನ್ನುವಂತ ನಿರ್ಧಾರದ ಒಂದು ಸಮಯದಲ್ಲಿ ಬಿಡುಗಡೆ ಆಗೋದಿಲ್ಲ ಅನ್ನುವಂತ ಒಂದು ಸುದ್ದಿ ಬರುತ್ತೆ. ಈಗಾಗಲೇ ಆನ್ಲೈನ್ ಬುಕಿಂಗ್ ಮೂಲಕ ಸುಮಾರು 42 ಕೋಟಿ ರೂಪಾಯಿ ಮೊತ್ತವನ್ನ ಈ ಸಿನಿಮಾ ಏನೋ ಒಂದು ತೆಗೆದುಕೊಂಡಿರುವಂತದ್ದು. ಆದ್ರೆ ಈ ಎಲ್ಲಾ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಚಿತ್ರತಂಡ ಮತ್ತೆ ನಿರ್ಮಾಪಕರ ಮೇಲೆ ಭಾರಿ ಆರ್ಥಿಕ ಒತ್ತಡ ಇರೋದಂತೂ ಗ್ಯಾರಂಟಿ. ಸುಮಾರು 300 ಕೋಟಿ ರೂಪಾಯಿ ಬಂಡವಾಳವನ್ನ ಹೂಡಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ ಕೆ ವೆಂಕಟೇಶ್ ನಾರಾಯಣ್. ಇನ್ನು ವಿಡಿಯೋ ಮೂಲಕ ತಮ್ಮ ಅಸಹಾಯಕತೆಯನ್ನ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಕಾನೂನಿನ ಮೇಲೆ ನನಗೆ ನಂಬಿಕೆ ಇತ್ತು, ಆದ್ರೆ ವಿಳಂಬದಿಂದಾಗಿ ಬಡ್ಡಿ ಸಾಲ, ಆರ್ಥಿಕ ಸಂಕಷ್ಟ ಇದೀಗ ಎದುರಾಗಿದೆ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಈಗ ಮತ್ತೊಂದು ಮಹತ್ವದ ಅಂಶ ಚರ್ಚೆಗೆ ಬಂದಿದೆ. ಫೆಬ್ರವರಿ ಮೊದಲ ವಾರದಲ್ಲೇ ತಮಿಳುನಾಡು ವಿಧಾನಸಭಾ ಚುನಾವಣೆಯ ಘೋಷಣೆ ಆಗುವ ಸಾಧ್ಯತೆ ಇದೆ. ಒಮ್ಮೆ ಚುನಾವಣಾ ನೀತಿ ಸಂಹಿತೆ ಜಾರಿಯಾದ್ರೆ ವಿಜಯ್ ಅವರ ಸಿನಿಮಾ ಬಿಡುಗಡೆ ಮೇಲೆ ಮತ್ತಷ್ಟು ನಿರ್ಬಂಧಗಳು ಬರುವಂತ ಸಾಧ್ಯತೆ ಕೂಡ ಇದೆ ಅನ್ನುವಂತ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. ರಾಜಕೀಯ ಪಕ್ಷದ ನಾಯಕನ ಸಿನಿಮಾವೊಂದು ಮತದಾರರ ಮೇಲೆ ಪ್ರಭಾವ ಬೀರಬಹುದು ಎಂಬ ಕಾರಣಕ್ಕೆ ಈ ಸಿನಿಮಾವನ್ನ ಮುಂದಿಟ್ಟುಕೊಂಡು ತಡೆಯನ್ನ ನೀಡಿದ್ದಾರೆ ಅನ್ನುವಂತ ಸಾಧ್ಯತೆ ಕೂಡ ಸಾಕಷ್ಟಿದೆ. ಈ ಎಲ್ಲಾ ಬೆಳವಣಿಗೆಗಳು ರಾಜಕೀಯವಾಗಿ ಯಾರಿಗೆ ಲಾಭ, ಯಾರಿಗೆ ನಷ್ಟ ಎಂಬ ಪ್ರಶ್ನೆಯನ್ನ ಎತ್ತಿವೆ. ವಿಜಯ್ ಅವರನ್ನ ತಡೆಯುವ ಪ್ರಯತ್ನಗಳ ಅಥವಾ ಅವರ ಪರವಾಗಿ ಸಹಾನುಭೂತಿ ಅಲೆ ಸೃಷ್ಟಿಸಬಹುದು ಎಂಬ ಚರ್ಚೆಯು ಕೂಡ ಇದೀಗ ಜೋರಾಗಿದೆ. ಅಧಿಕಾರ ಮತ್ತು ವ್ಯವಸ್ಥೆಯನ್ನ ದುರ್ಬಳಕೆ ಮಾಡಲಾಗ್ತಿದೆ ಎಂಬ ಸಂದೇಶ ಜನರಿಗೆ ಇದೀಗ ತಲುಪ್ತಾ ಇದೆ. ಇನ್ನು ಈ ವಿಚಾರ ಆಡಳಿತಾರೂಢ ಪಕ್ಷಗಳಿಗೆ ತಿರುಗುಬಾಣವಾಗುವಂತಹ ಸಾಧ್ಯತೆ ಕೂಡ ಇದೆ. ಒಟ್ನಲ್ಲಿ ಜಾನ್ವರಿ 21ರಂದು ನಡೆಯಲಿರುವಂತಹ ನ್ಯಾಯಾಲಯದ ವಿಚಾರಣೆ ಈ ಪ್ರಕರಣಕ್ಕೆ ಸ್ಪಷ್ಟ ದಿಕ್ಕನ್ನ ನೀಡುತ್ತಾ ಅಥವಾ ಇಲ್ವಾ ಅನ್ನೋದು ಕಾದು ನೋಡ್ಬೇಕಾಗಿದೆ. ಚುನಾವಣೆ ಮುಗಿಯೋವರೆಗೂ ಜನನಾಯಕನ್ ತೆರೆಗೆ ಬರದೆ ಉಳಿಯುತ್ತಾ ಅನ್ನೋದು ಕೂಡ ಸಾಕಷ್ಟು ಕುತೂಹಲದ ಪ್ರಶ್ನೆ ಆಗಿದೆ. ಆದ್ರೆ ಈ ರಾಜಕೀಯ ಕಾನೂನು ಗೊಂದಲದ ಮಧ್ಯೆ ಕೋಟ್ಯಾಂತರ ರೂಪಾಯಿ ಹೂಡಿರುವಂತಹ ನಿರ್ಮಾಪಕನ ಸ್ಥಿತಿ ಮಾತ್ರ ದಿನದಿಂದ ದಿನಕ್ಕೆ ಅತಂತ್ರವಾಗ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ಸಿನಿಮಾ ಮಸಾಲ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠುರ ವಿಶ್ಲೇಷಣೆಗಾಗಿ ಸದಾ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.